ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಪ ವರ್ಗದ ಗುಣಿತಾಕ್ಷರಗಳನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಪ, ಫ, ಬಿ, ಭಿ, ಮು. ಪ ಅಕ್ಷರದ ಕಾಗುಣಿತಾಕ್ಷರಗಳು ಪ, ಪಾ, ಪಿ, ಪೀ, ಪು, ಪೂ, ಪೃ, ಪೇ, ಪೇ, ಪೈ, ಪೋ, ಪೋ, ಪೌ, ಪಂ, ಪಹ. ಫ ಅಕ್ಷರದ ಕಾಗುಣಿತಾಕ್ಷರಗಳು ಫ, ಫಾ, ಫಿ, ಫೀ, ಫು, ಫೂ, ಫ್ರು, ಫೇ, ಫೇ, ಫೈ, ಫೋ, ಫೋ, ಫೌ, ಫಂ, ಫಹ. ಬ ಅಕ್ಷರದ ಕಾಗುಣಿತಾಕ್ಷರಗಳು ಬ, ಬಾ, ಬಿ, ಬೀ, ಬು, ಬೂ, ಬ್ರು, ಬೆ, ಬೇ, ಬೈ, ಬೋ, ಬೋ, ಬೌ, ಬಂ, ಬಹ. ಭ ಅಕ್ಷರದ ಕಾಗುಣಿತಾಕ್ಷರಗಳು ಭ, ಭಾ, ಭಿ, ಭೀ, ಭೂ, ಭೂ, ಭ್ರು, ಭೇ, ಭೇ, ಭೈ, ಭೋ, ಭೋ, ಭೌ, ಭಂ, ಬಹ. ಮಾ ಅಕ್ಷರದ ಕಾಗುಣಿತಾಕ್ಷರಗಳು ಮಾ, ಮಾ, ಮಿ, ಮೀ, ಮು, ಮೂ, ಮೃ, ಮೇ, ಮೇ, ಮೈ, ಮೋ, ಮೋ, ಮೌ, ಮಂ, ಮಹಾ. ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಾಧ್ಯವಾದರೆ ಕಾಮೆಂಟ್ ಮಾಡಿ.